ಸಿದ್ದಕಟ್ಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆ ನಡೆಯಿತು. ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಿದ್ದಕಟ್ಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಪ್ರಭಾಕರ ಪ್ರಭು ಅವರು, ಸಂಘವು ಗತ ವರ್ಷದಲ್ಲಿ ವಿವಿಧ ರೀತಿಯಲ್ಲಿ 122 ಕೋಟಿ ಸಾಲ ವಿತರಿಸಿ 545 ಕೋಟಿ ವ್ಯವಹಾರದೊಂದಿಗೆ 1.93 ಕೋಟಿ ಲಾಭ ಗಳಿಸಿ ಸಂಘದ ಸದಸ್ಯರಿಗೆ ಶೇಕಡ 11ರಷ್ಟು ಲಾಭಾಂಶ ನೀಡಲಾಗುವುದು ಎಂದರು.
1947ರಲ್ಲಿ ದಿವಂಗತ ಕೃಷ್ಣರಾಯವರು ಆಗಿನ ತನ್ನ ಒಡನಾಡಿಗಳನ್ನು ಸೇರಿಕೊಂಡು ಈ ಭಾಗದಲ್ಲಿ ರೈತರಿಗೆ ಮತ್ತು ಕೃಷಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಒಂದು ಹಣಕಾಸಿನ ಸೇವೆಯನ್ನು ನೀಡುವುದಕ್ಕಾಗಿ ಒಂದು ಸಂಸ್ಥೆಯನ್ನು ಕಟ್ಟಿ ಇವತ್ತಿನವರೆಗೆ ಹಂತ ಹಂತವಾಗಿ ದಿವಂಗತ ಕೃಷ್ಣರಾಯ್ ಇರ್ಬೋದು, ತದನಂತರ ಗೋಪಿನಾಥ್ ರೈ ಇರ್ಬೋದು, ನಂತರ ಪ್ರಫುಲ್ ರೈ ಇರ್ಬೋದು, ಪದ್ಮನಾಭ ಬಲ್ಲಾಳ್ ಇರ್ಬೋದು, ಇವರೆಲ್ಲರ ನಿತ್ಯ ನಿರಂತರ ಸೇವೆ ಸಹಕಾರದೊಂದಿಗೆ ಇವತ್ತು ಈ ಸಹಕಾರ ಸಂಘವು ಎಷ್ಟು ಎತ್ತರದ ಮಟ್ಟಿಗೆ ಬೆಳೆಯಲು ಕಾರಣಕರ್ತವಾಗಿದೆ. ನಿಮಗೆ ಯಾವ ರೀತಿ ಈ ಸಹಕಾರ ಸಂಘದಲ್ಲಿ ನ್ಯೂನತೆ ಕಂಡು ಬಂದರೂ ಸಹ ನಮಗೆ ಸಲಹೆ ಸೂಚನೆ ನೀಡಬೇಕು. ಮತ್ತು ಯಾವುದೇ ಸಂದರ್ಭದಲ್ಲಿ ಸಾಲವನ್ನು ನೀಡಲು ನಮ್ಮ ಸಹಕಾರ ಸಂಘ ಕಟಿಬದ್ಧವಾಗಿದೆ. ಅದಕ್ಕಾಗಿ ಯಾವುದೇ ಸಂದರ್ಭದಲ್ಲಿ ಸಹ ನೀವು ಅರ್ಜಿಯನ್ನು ನೀಡಿ ಸಾಲ ಸೌಲಭ್ಯವನ್ನು ಪಡೆಯಬಹುದು. ಈಗಾಗಲೇ ಸರ್ಕಾರವು 0% ಶೂನ್ಯ ಬಡ್ಡಿ ದರದಲ್ಲಿ 5 ಲಕ್ಷವನ್ನು ಏರಿಕೆ ಮಾಡಿದೆ. ಅದೇ ರೀತಿ ಕೃಷಿ ಅಭಿವೃದ್ಧಿ ಸಾಲವನ್ನು 15 ಲಕ್ಷ ಏರಿಕೆ ಮಾಡಿದೆ. ಇದರ ಬಗ್ಗೆ ಈಗಾಗಲೇ ನಾನು ಸವಿಸ್ತಾರವಾಗಿ ಹೇಳುವುದಿಲ್ಲ, ಚರ್ಚೆಗಳು ಆಗಿದೆ, ಎಲ್ಲ ವಿಚಾರಗಳು ಗೊತ್ತುಂಟು. ಮುಂದಿನ ದಿನಗಳಲ್ಲಿ ಸಹ ದಕ್ಷಿಣ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಮತ್ತು ಸರ್ಕಾರಕ್ಕೆ ಮನವಿಯನ್ನು ಮಾಡಿ ಇದನ್ನು ಸಹ ಸರಿಪಡಿಸಿಕೊಳ್ಳಲು ನಾವು ಪ್ರಯತ್ನಿಸಿದ್ದೇವೆ.
ಈ ಸಿದ್ದಕಟ್ಟೆಯಲ್ಲಿ 33 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಹಲವಾರು ವಿದ್ಯಾರ್ಥಿಗಳು ನನ್ನಿಂದ ವಿದ್ಯೆಯನ್ನು ಪಡ್ಕೊಂಡು ಒಳ್ಳೆ ಒಳ್ಳೆಯ ಸ್ಥಾನದಲ್ಲಿ ಇವತ್ತು ಅಲಂಕರಿಸಿದ್ದಾರೆ. ಬಹುಶಃ ಒಬ್ಬ ಗುರುವಿಗೆ ನನ್ನ ಶಿಷ್ಯಂದಿರು, ನನ್ನ ಒಂದು ಅಭಿಪ್ರಾಯ ಏನಂದರೆ, ಗುರುವನ್ನು ಮೀರಿ ಶಿಷ್ಯಂದಿರು ಹೋಗಬೇಕು. ಆ ನಿಟ್ಟಿನಲ್ಲಿ ನಾನು ಕಲಿಸಿದಂಥ ನನ್ನೆಲ್ಲ ವಿದ್ಯಾರ್ಥಿಗಳು ಇವತ್ತು ನನ್ನನ್ನು ಮೀರಿ ಒಳ್ಳೆ ಒಳ್ಳೆ ಸ್ಥಾನದಲ್ಲಿ, ಒಳ್ಳೆ ಒಳ್ಳೆ ಕಡೆಗಳಲ್ಲಿ.